Aasare T V ಎಲ್ಲ ಪ್ರಿಯ ವೀಕ್ಷಕರಿಗೆ ಶುಭೋದಯ ಎಂಬ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಿಮ್ಮನ್ನು ಸ್ವಾಗತ ಮಾಡ್ಕೊಳ್ತೇನೆ. Praise the Lord. ನೀವೆಲ್ಲರೂ ದೇವರ ಕೃಪೆಯಿಂದ ಚೆನ್ನಾಗಿದ್ದೀರ ಎಂಬುದಾಗಿ ನಂಬ್ತೇನೆ, ಆರೋಗ್ಯವಾಗಿದ್ದೀರ ಎಂಬುದಾಗಿ ನಂಬ್ತೇನೆ. ಕರ್ತನು ನಮ್ಮನ್ನು ಇಲ್ಲಿಯವರೆಗೂ ನಡೆಸುತ್ತಾ ಬಂದದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. Praise the Lord. ಪ್ರಿಯ ದೇವರ ಮಕ್ಕಳೇ, ನಾವು ಇವತ್ತಿನ ನ್ಯೂಸ್ ಪೇಪರನ್ನು ನೋಡುವಾಗ ದುರಂತದಿಂದ ತುಂಬಿದಂಥ ಲೋಕದಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಮರಣಗಳು, ಅಪಘಾತಗಳು, ಅನರ್ಥಗಳು ತುಂಬಿರುವಂಥ ಲೋಕ ಇದು. ಸಮಾಧಾನವಿಲ್ಲ, ಮನುಷ್ಯನಲ್ಲಿ ಸಮಾಧಾನವಿಲ್ಲ. ಮನ್ ಲೋಕಕ್ಕೆ ಏನು ಸಂಭವಿಸ್ತದೋ ಎಂಬುದಾಗಿ ಆತಂಕದಿಂದ ಜನರು ಹೋಗುತ್ತಿರುವಂಥ ಕಾಲಘಟ್ಟ. ಮಾಧ್ಯಮಗಳಲ್ಲಿ ನಾವು ನ್ಯೂಸ್ ಮಾಧ್ಯಮಗಳಲ್ಲಿ ಅಥವಾ ನಾವು ನೋಡುವಾಗ ಟಿ ವಿ ಚಾನಲ್ ನ್ಯೂಸ್ಗಳನ್ನು ಹೇಳುವುದೆಲ್ಲ ಬೇರೆ ಭಯ ಹುಟ್ಟಿಸುವಂಥ ಸುದ್ದಿನೇ. ಯಾವುದು ಮನಸ್ಸನ್ನು ಮನುಷ್ಯನ ಮನಸ್ಸನ್ನು ಸಮಾಧಾನಗೊಳಿಸುವಂಥ ನ್ಯೂಸ್ಗಳು ಇಲ್ಲವೇ ಇಲ್ಲ. ಟೆನ್ಷನ್ಗಳು, ಉದ್ರೇಕಗೊಳಿಸುವಂಥ ನ್ಯೂಸ್ಗಳು, ಟೆನ್ಷನ್ಗಳು ಬರುವಂಥ ಬಿ ಪಿ, ಆ ಶುಗರ್ ಇಂಥ ಅನೇಕ ಅಂಟು ರೋಗಗಳು ಮನುಷ್ಯನನ್ನು ತಗುಲಿಕೊಂಡು ಏನು ಮಾಡಬೇಕೆಂಬುದಾಗಿ ತಿಳಿಯದೆ ದಿನದಿಂದ ದಿನಕ್ಕೆ ಹೋಗುತ್ತಿರುವಂಥ ದಿನಗಳಲ್ಲಿ ನಮಗೆ ಆಶ್ವಾಸನೆಯು ಸಮಾಧಾನವೂ ಕೊಡುವಂಥ ಒಂದೇ ಒಂದು ಮಾರ್ಗ ಯೇಸು ಕ್ರಿಸ್ತನ ವಾಕ್ಯಗಳು ಮಾತ್ರ. ಸ್ತೋತ್ರ. ಯೇಸು ಕ್ರಿಸ್ತನನ್ನು ಪ್ರೀತಿಸುವವರು ಯೇಸು ಕ್ರಿಸ್ತನ ವಾಕ್ಯಗಳನ್ನು ಪ್ರೀತಿಸುತ್ತಾರೆ. ಯಾಕೆ ನಾವು ಯೇಸು ಕ್ರಿಸ್ತನ ಹಿಂದೆ ಹೋಗ್ತಾ ಇದ್ದೇವೆ? ಆತನ ವಾಕ್ಯಗಳು ಜೀವಕರವಾಗಿರುವಂಥ ವಾಕ್ಯಗಳಾಗಿದ್ದವು. ಪ್ರಿಯ ವೀಕ್ಷಕರೇ, ನಾವು ಈ ದಿನ ಕರ್ತನಲ್ಲಿ ಆಶ್ರಯವಿಟ್ಟುಕೊಂಡು ನಮ್ಮ ದಿನವನ್ನು ಪ್ರಾರಂಭ ಮಾಡಿಕೊಳ್ಳೋಣ. ದೇವರು ನಮ್ಮನ್ನು ಆಶೀರ್ವದಿಸುವುದಕ್ಕಾಗಿ, ದೇವರ ಮಾತುಗಳು ನಮ್ಮ ಜೀವಿತದಲ್ಲಿ ಏನಾಗಿದೆ ಎಂಬುದಾಗಿ ತಿಳಿಯಪಡಿಸುವುದಕ್ಕಾಗಿ ಒಂದು ಕ್ಷಣ ನಾವು ಕಣ್ಣುಗಳನ್ನು ಮುಚ್ಕೊಳ್ಳೋಣ ಪ್ರಾರ್ಥನೆಗಾಗಿ. ಪ್ರೀತಿಯುಳ್ಳ ದೇವರೇ, ನಿನ್ನ ಪರಿಶುದ್ಧವಾಗಿರುವ ನಾಮಕ್ಕೆ ಸ್ತೋತ್ರವಾಗಲಿ. ನೀವೆಷ್ಟು ಒಳ್ಳೆಯವರಪ್ಪ, ಹಲ್ಲೆಲೂಯ. ನಮ್ಮನ್ನು ಜೀವಿತರ ಪಟ್ಟಿಯಲ್ಲಿ ನಿಲ್ಲಿಸಿದ ನಿನ್ನ ಮಹಾಕೃಪೆಗಾಗಿ ಸ್ತೋತ್ರ. ನಾವು ಈ ಮುಂಜಾನೆ ನಿನ್ನ ಪಾದ ಸನ್ನಿಧಾನಕ್ಕೆ ತೆಗೆಸಿಕೊಂಡು ಬಂದಿದ್ದೇವೆ. ದೇವರೇ, ನಿನ್ನ ಆಲೋಚನೆ ನಮಗೆ ತಿಳಿಯಪಡಿಸು, ನಿನ್ನ ಮಾರ್ಗಗಳು ನಮಗೆ ತಿಳಿಯಪಡಿಸು. ನಾವೇನಾಗಬೇಕೆಂಬುದಾಗಿ ನಿನ್ನ ಆಲೋಚನೆ ಅದು ನಮಗೆ ಕರ್ತನೆ ಗ್ರಹಿಸುವುದಕ್ಕೆ ಸಹಾಯ ಮಾಡು. ಕಣ್ಣುಗಳನ್ನು ತೆರೆಯಬೇಕೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ, ಆಮೆನ್. ಪ್ರಿಯ ವೀಕ್ಷಕರೇ, ಶುಭೋದಯ ಎಂಬ ಕಾರ್ಯಕ್ರಮದ ಮೂಲಕವಾಗಿ ನಿಮ್ಮನ್ನು ಸಂಧಿಸುವುದರಲ್ಲಿ ಬಹಳ ಸಂತೋಷವುಳ್ಳವನಾಗಿದ್ದೇನೆ. ನಿಮ್ಮನ್ನು ಕರ್ತನನ್ನು ನಡೆಸುತ್ತಿರುವ ವಿಧಾನಗಳನ್ನು ಕೇಳಿ ಕರ್ತನು ನಿಮ್ಮ ನಿಮ್ಮ ಮೇಲಿಟ್ಟಿರುವ ಪ್ರೀತಿ ಕರುಣೆಯನ್ನು ನಾನು ತಿಳಿದು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಇನ್ನೂ ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಏನೇ ಇದ್ದರೂ ಕೂಡ ದಯವಿಟ್ಟು ನಮ್ಮನ್ನು ತಿಳಿಸುವುದಕ್ಕೆ ಮರೆಯದಿರಿ. ನಾವು ನಿಮಗೋಸ್ಕರ ಪ್ರಾರ್ಥಿಸ್ತೇವೆ. ನಿಮ್ಮ ವಿಷಯಗಳಿಗೆ ಕರ್ತನು ಬಿಡುಗಡೆಯನ್ನು ಕೊಡಲಿಕ್ಕಿದ್ದಾನೆ. ಬನ್ನಿ, ಈ ದಿನ ಕರ್ತನ ವಾಕ್ಯಗಳ ಮಾತುಗಳನ್ನು ನಾವು ತಿಳಿದುಕೊಳ್ಳೋಣ. ಏನು ಕರ್ತನ ನಮ್ಮ ಕುರಿತಾಗಿ ಹೇಳಲಿಕ್ಕಿದ್ದಾನೆ, ನಾವು ಯಾವ ವಿಚಾರದಲ್ಲಿ ತಿದ್ದುಕೊಳ್ಳಬೇಕು ಅಥವಾ ಯಾವ ವಿಚಾರ ಕರ್ತನ ನಮ್ಮನ್ನು ಸರಿಪಡಿಸಲು ಬಯಸ್ತಾ ಇದ್ದಾನೆ ಎಂಬುದಾಗಿ ದೇವರ ಮುಖವನ್ನು ನೋಡೋಣ. ಅದಕ್ಕೆ ಆಧಾರವಾಗಿ ನಾನು ನಿಮಗೆ ಒಂದು ಪ್ರಾರಂಭದಲ್ಲಿ ಒಂದು ದೇವರ ವಾಕ್ಯವನ್ನು ಓದಿ ತಿಳಿಸಲು ಬ ನಾನು ಬಯಸ್ತೇನೆ. ಮತ್ತಾಯನ ಬರೆದ ಸುವಾರ್ತೆ, ಶ್ರೀ ಮತ್ತಾಯನ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಮೂವತ್ತಾರು ಮೂವತ್ತೇಳನೇ ವಾಕ್ಯ ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಳ್ಳಲಾಗಿದೆ. ಮತ್ತೊಂದು ಸಾರಿ ಹೇಳ್ತೇನೆ, ಮತ್ತಾಯನ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಮೂವತ್ತಾರು ಮತ್ತು ಮೂವತ್ತ ಏಳು. ಇದಲ್ಲದೆ ನಾನು ನಿಮಗೆ ಹೇಳುವುದೇನೆಂದರೆ, ಮನುಷ್ಯರು ಸುಮ್ಮನೆ ಆಡುವ ಪ್ರತಿಯೊಂದು ಮಾತಿನ ವಿಷಯವಾಗಿ ನ್ಯಾಯ ವಿಚಾರಣೆ ದಿನದಲ್ಲಿ ಉತ್ತರ ಕೊಡಬೇಕು. ನಿನ್ನ ಮಾತುಗಳಿಂದಲೇ ನೀತಿವಂತನೆಂದು ತೀರ್ಪು ಹೊಂದುವಿ ಮತ್ತು ನಿನ್ನ ಮಾತುಗಳಿಂದಲೇ ಅಪರಾಧಿ ಎಂದು ತೀರ್ಪು ಹೊಂದುವಿ ಅಂದರು. ಯೇಸು ಸ್ವಾಮಿ ಭೂಲೋಕದಲ್ಲಿದ್ದಾಗ ಆತನು ಶಿಷ್ಯರಿಗೆ, ಜನರಿಗೆ ಹೇಳಿದಂಥ ಒಂದು ಮಾತಾಗಿದೆ. ಇದಲ್ಲದೆ ಯೇಸು ಸ್ವಾಮಿ ಹೇಳಿದ ಇದಲ್ಲದೆ ನಾನು ನಿಮಗೆ ಹೇಳೋದೇನೆಂದರೆ, ಮನುಷ್ಯರು ಸುಮ್ಮನೆ ಆಡುವ ಪ್ರತಿಯೊಂದು ಮಾತಿಗೆ ನ್ಯಾಯ ವಿಚಾರಣೆಯಲ್ಲಿ ಸುಮ್ಮ ಸುಮ್ಮನೆ ಆಡುವ ಮಾತುಗಳು. ಅದರ ಮೂವತ್ತೇಳನೇ ವಾಕ್ಯ ಬಹಳ ಪ್ರಾಮುಖ್ಯವಾಗಿದೆ. ನಿನ್ನ ಮಾತುಗಳಿಂದಲೇ ನೀನು ನೀತಿವಂತನೆಂದು ತೀರ್ಪು ಹೊಂದಿವಿ, ನಿನ್ನ ಮಾತುಗಳಿಂದಲೇ ಅಪರಾಧಿ ಎಂದು ಯೆಹೋವ ತೀರ್ಪು. ಒಂದೇ ಮಾತಿಗೆ ಎರಡು ತೂಕವಿದೆ. ನೀತಿವಂತನೆಂಬುದಾಗಿ ಕೂಡ ನಮ್ಮ ಮಾತಿನಿಂದ ನಾವು ತೀರ್ಪು ಹೊಂದಬಹುದು, ಅಪರಾಧಿಯಾಗಿಯೂ ಹೇಗಿದು ವ್ಯಕ್ತಿ ಹೇಗೆ ಸಾಧ್ಯ? ನೋಡಿ, ನಮ್ಮ ಮಾತುಗಳಲ್ಲಿ ಎರಡು ವರ್ಷನ್ ಇದೆ ಎಂಬುದಾಗಿ ಹೇಳ್ತಾರೆ. ಒಂದು ಪಾಸಿಟಿವ್, ಒಂದು ನೆಗೆಟಿವ್, ಸಕಾರಾತ್ಮಕವಾಗಿ ನಕಾರಾತ್ಮಕವಾಗಿ ಎಂಬುದಾಗಿ ಹೇಳ್ತಾರೆ. ಆದರೆ ಬೈಬಲ್ ಯಾವುದರ ಪರವಾಗಿ ನಿಲ್ತದೆ, ಸತ್ಯವೇದ ಯಾವುದರ ಪರವಾಗಿ ನಿಲ್ತದೆ? ಸಕಾರಾತ್ಮಕವಾಗಿ ಮಾತನಾಡಬೇಕು, ನಕಾರಾತ್ಮಕವಾಗಿ ಮಾತನಾಡಬೇಕು, ಪಾಸಿಟಿವ್ ಮಾತುಗಳನ್ನು ಆಡಬೇಕು, ನೆಗೆಟಿವ್ ಮಾತುಗಳನ್ನು ಆಡಬೇಕು. ಯಾವಾಗಲೂ ಬೈಬಲ್ ಹೇಳ್ತದೆ, ನಾವು ಯಾವಾಗಲೂ ಪಾಸಿಟಿವ್ ಥಿಂಕರ್ಸ್ ಅಥವಾ ಪಾಸಿಟಿವ್ ಮಾತನಾಡೋ ಆರುವರಾಗಿರಬೇಕು. ಅದೇ ಮೂವತ್ತೇಳನೇ ವಾಕ್ಯದಲ್ಲಿ ಮತ್ತೊಂದು ಸರಿ ನಾನು ಓದಿ ಕೇಳಿಸ್ತೇನೆ. ನಿನ್ನೆ ನಿನ್ನ ಮಾತುಗಳಿಂದಲೇ ನೀತಿವಂತನೆಂದು ತೀರ್ಪು ಹೊಂದುವಿ, ನಿನ್ನ ಮಾತುಗಳಿಂದಲೇ ಅಪರಾಧಿ ಎಂಬುದಾಗಿ ತೀರ್ಪು ಹೊಂದುವಿ. ಪಾಸಿಟಿವ್ ಮಾತನ್ನು ನೀನು ಆಡ್ಬೋದು, ನೆಗೆಟಿವ್ ಮಾತನ್ನು ಆಡ್ಬೋದು. ಈಗ ಉದಾಹರಣೆಗಾಗಿ ಒಬ್ಬನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಇಟ್ಕೊಳ್ಳಿ, ಹೃದಯಾಘಾತ ಆಗಿದೆ ಎಂಬುದಾಗಿ ಇಟ್ಕೊಳ್ಳಿ. ಅವನ ಹತ್ರ ಬಂದು ಇದೇ ಥರ ನಿನ್ನೆ ಒಬ್ರಿಗೆ ಆದರೂ ಅವರು ಸತ್ತೇ ಹೋಗ್ಬಿಟ್ರು ಎಂಬುದಾಗಿ ನಾವೇನಾದರೂ ಹೇಳಿದ್ರೆ, ಅವನು ಆಸ್ಪತ್ರೆಗೆ ಹೋಗುವುದಕ್ಕಿಂತ ಮುಂಚೆನೇ ಅವನ ಗಾಳಿ ಹೋಗಿರತ್ತೆ ಅಥವಾ ಅವನು ಸತ್ತೋಗಿರ್ತಾನೆ. ಇದಕ್ಕೆ ನಾವು ನೆಗೆಟಿವ್ ಅಂತ ನಾವು ನಾವು ಹೇಳ್ತೇವೆ. ಅಂದರೆ ನಮ್ಮ ಮಾತಿನಲ್ಲಿ ಯಾವಾಗಲೂ ಕೂಡ ಸಕಾರಾತ್ಮಕವಾಗಿರುವಂಥ ಮಾತನಾಡಬೇಕು.
ಸೈತಾನನು ಬಂದು ಹೇಳ್ತಾನೆ, ನೆಗೆಟಿವ್ ಮಾತುಗಳನ್ನು ತಂದಾಡ್ತಾನೆ. ಇವೆಲ್ಲ ಸೈತಾನನ ಮಾತುಗಳು, ನೆಗೆಟಿವ್. ಆಗಲ್ಲ, ಸಾಧ್ಯವಿಲ್ಲ, ಬಿಡುಗಡೆ ಇಲ್ಲ ಎಂಬುದಾಗಿ ಎಲ್ಲ ಸೈತಾನನು ಕಿವಿಯಲ್ಲಿ ಹೇಳುವಾಗಲೇ ಹೇಳುತ್ತಿರುವಾಗಲೇ ಅವನನ್ನು ನೋಡಿ ನೀನು ಹೇಳಬೇಕು, ಯೇಸು ಕ್ರಿಸ್ತನಿಂದ ಸಾಧ್ಯ. ಪೌಲನು ಹೇಳುವ ಹಾಗೆ ನನ್ನಲ್ಲಿ ನನ್ನನ್ನು ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು ಎಲ್ಲದಕ್ಕೂ ನಾನು ಶಕ್ತನಾಗಿದ್ದೇನೆ. ನಾನಲ್ಲ, ನನ್ನಲ್ಲಿ ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು, ಅಂದರೆ ಯೇಸು ಕ್ರಿಸ್ತನ ನೆರಳಿನಲ್ಲಿ, ಯೇಸು ಕ್ರಿಸ್ತನ ಆಶ್ರಯದಲ್ಲಿದ್ದುಕೊಂಡು ನಾವು ಹೇಳಬೇಕು, ನನಗಿದು ಸಾಧ್ಯ. ಸೈತಾನ ಹೇಳ್ತಾನೆ ಆಗಲ್ಲ, ನಾವು ಹೇಳ್ತೇವೆ ಆಗುತ್ತೆ. ಪ್ರಿಯ ದೇವರ ಮಕ್ಕಳೇ, ಅನೇಕ ಸಾರಿ ನಮಗೆ ನಿರಾಶೆ ಆಗೋದಕ್ಕೆ ಕೆಲವರ ಮಾತುಗಳು ಸಾಕು. ಇವತ್ತು ಒಂದು ವೇಳೆ ಕೆಲವು ಮಾತಿನ ದೆಸೆಯಿಂದ ನಿರಾಶನಾಗಿ ನೀನು ಕೂತಿರಬಹುದು. ಅವ್ರು ಹಂಗೆ ಹೇಳ್ಬಿಟ್ರಲ್ಲ, ಅವ್ರು ಹಂಗೆ ಮಾತಾಡ್ಬಿಟ್ರಲ್ಲ, ಅವರು ನನ್ನ ಕುರಿತಾಗಿ ಅರ್ಥ ಮಾಡ್ಕೊಳ್ಳಿಲ್ಲವಲ್ಲ, ಈ ರೀತಿ ನನ್ನ ಕುರಿತಾಗಿ ತಪ್ಪಾಗಿ ಹೇಳ್ಬಿಟ್ರಲ್ಲ ಎಂಬುದಾಗಿ ಆ ಒಂದು ಮಾತು ನಿನ್ನನ್ನು ದುಃಖಪಡಿಸಿದೆಯಾಗಿದ್ದರೆ, ಇವತ್ತು ದೇವರ ಸಂತೈಸುವಿಕೆ ಮಾತು ಕೂಡ ನಿನಗೋಸ್ಕರ ಹೇಳುವುದಕ್ಕಾಗಿ ಕರ್ತನು ನಿನ್ನ ಮುಂದೆ ಬಂದಿದ್ದಾನೆ. ಮಾತಿನಲ್ಲಿ ಶಕ್ತಿ ಇದೆ. ಜ್ಞಾನೋಕ್ತಿಗಳ ಗ್ರಂಥ ಪ್ರೋವರ್ಸ್ ಚಾಪ್ಟರ್ ಏಯ್ಟೀನ್ ಅದರ ಇಪ್ಪತ್ತು ಇಪ್ಪತ್ತೊಂದನೇ ವಾಕ್ಯ ನಾನು ಓದಿ ಕೇಳಿಸ್ತೇನೆ ನೋಡ್ರಿ. ಜ್ಞಾನೋಕ್ತಿಗಳು ಹದಿನೆಂಟು ಇಪ್ಪತ್ತು. ಮನುಷ್ಯನು ತನ್ನ ಬಾಯಿಯ ಬೆಳೆಯನ್ನು ಹೊಟ್ಟೆ ತುಂಬ ಉಣ್ಣುವನು, ತನ್ನ ತುಟಿಗಳ ಫಲವನ್ನು ಸಾಕಷ್ಟು ತಿನ್ನುವನು. ಇಪ್ಪತ್ತೊಂದನೇ ವಾಕ್ಯ, ಜೀವ ಮರಣಗಳು ನಾಲಿಗೆಯ ವಶ, ವಚನ ಪ್ರಿಯರು ಅದರ ಫಲವನ್ನು ಅನುಭವಿಸುವರು. ಜೀವನ ಮರಣಗಳು ಎರಡೂ ನಾಲಿಗೆಯ ಮೇಲೆ, ಎರಡೂ ಇದೆ ನಾಲಿಗೆಯ ಮೇಲೆ. ಒಬ್ಬನನ್ನ ಕಟ್ಟಲೂಬಹುದು, ಒಬ್ಬನನ್ನ ಬೀಳಿಸಲೂಬಹುದು, ಎರಡೂ ನಿನ್ನ ನಾಲಿಗೆಯ ವಶದಲ್ಲಿದೆ. ಇನ್ನೇನು ಸಾಯಲಿಕ್ಕಿರುವಂತಹ ವ್ಯಕ್ತಿ ಹತ್ರ ಹೋಗಿ ಸಾ ಪರವಾಗಿಲ್ಲ ಬ್ರದರ್, ಏನು ಆಗಲ್ಲ ಎಂಬುದಾಗಿ ಅವರನ್ನು ನಾವು ಸಂತೈಸುವಾಗ ಸಂತೈಸುವ ಮಾತುಗಳನ್ನು ಆಡಿ ನಾವು ಅವರನ್ನು ಕಟ್ಟಲೂಬಹುದು ನಮ್ಮ ಮಾತಿನಿಂದ. ಹಾಗೆ ನಾನು ಹಿಂದೆ ಹೇಳಿದ ಹಾಗೆ ಆ ಇಂಥ ಎಷ್ಟೋ ಜನ ನೋಡಿದ್ದೇನೆ, ಇವರೆಲ್ಲ ಹೋಗ್ಬಿಟ್ರು ಅಂತ ಹೇಳುವಾಗ ನಮ್ಮಲ್ಲಿರುವ ನಿರಾಶೆ ಕೂಡ ಹೋಗ್ತದೆ. ಎರಡು ನಮ್ಮ ಎರಡು ಜೀವ ಮರಣಗಳು ಎರಡು ನಮ್ಮ ನಾಲಿಗೆ ವಶದಲ್ಲಿದೆ. ನಾನೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಇಲ್ಲಿ. ನಮ್ಮ ನಾಲಿಗೆಯ ಮೇಲೆ, ಮಾತಿನ ಮೇಲೆ ಶಕ್ತಿ ಇದೆ. ನಮ್ಮನ್ನು ನೀತಿವಂತನಾಗಿ ನಿರ್ಣಯಿಸುವುದು ನನ್ನ ಮಾತುಗಳೇ, ನನ್ನನ್ನು ಅಪರಾಧಿಯಾಗಿ ನಿಲ್ಲಿಸುವುದು ನನ್ನ ಮಾತುಗಳೇ. ನೆರೆಯವನ ಮೇಲೆ, ಸ್ನೇಹಿತನ ಮೇಲೆ, ಸಹ ವಿಶ್ವಾಸಿಯ ಮೇಲೆ ಮಾಡದೇ ಇರುವಂಥ ತಪ್ಪುಗಳನ್ನು ನಾವು ಚಾಡಿ ಹೇಳಿ ಅವರನ್ನು ಅಪರಾಧಿಯಾಗಿ ನಮ್ಮ ಮಾತುಗಳಿಂದ ಅವರನ್ನು ಅಪರಾಧಿಗಳಾಗಿ ನಿಲ್ಲಿಸಿದರೆ ನನ್ನ ನ್ಯಾಯ ವಿಚಾರಣೆ ಮುಂದೆ ನಿಂತು ಲೆಕ್ಕವನ್ನು ಕೊಡಬೇಕು. ಇದೇ ನಮ್ಮನ್ನು ಅಪರಾಧಿಯಾಗಿ ನಿಲ್ಲಿಸುವಂಥ ಮಾತಿನ ಅರ್ಥ. ಸಹೋದರನ ನೋಡಿ ಚೀ ನೀಚ ಎಂಬುದಾಗಿ ಹೇಳಿದರೆ ನ್ಯಾಯ ವಿಚಾರಣೆ ದಿನದಲ್ಲಿ ನಿಲ್ಲಬೇಕೆಂಬುದಾಗಿ ಏಳನೇ ಅಧ್ಯಾಯದಲ್ಲಿ ಓದ್ತೇವೆ. ಸಹೋದರನ ಕುರಿತಾಗಿ ಇಲ್ಲದನ್ನ ಇದ್ದ ಇದ್ದೇ ನಾವು ಕಣ್ ನಾವು ಕಾಣದಿರೋ ವಿಚಾರಗಳನ್ನು ಅವರ ಅವರ ವಿಚಾರವಾಗಿ ಸುಳ್ಳು ಹಬ್ಬಿಸುವುದು ಕೂಡ ನ್ಯಾಯ ವಿಚಾರಣೆ ದಿನದಲ್ಲಿ ನಾವು ನಿಂತು ಲೆಕ್ಕ ಕೊಡಬೇಕಾಗಿದೆ. ಪ್ರಿಯ ಸ್ನೇಹಿತನೇ, ಜೀವ ಮರಣಗಳೆರಡು ನಿನ್ನ ನಾಲಿಗೆಯಲ್ಲಿರುವುದರಿಂದ ಈ ದಿನಗಳಲ್ಲಿ ನೀನು ಮಾತನಾಡುವ ಮಾತುಗಳು ಸ್ವಲ್ಪ ಶ್ರದ್ಧೆಯಿಂದ ಸೂಕ್ಷ್ಮವಾಗಿ ಮಾತನಾಡಬೇಕೆಂಬುದಾಗಿ ದೇವರಾತ್ಮನು ತಿಳಿಯಪಡಿಸುತ್ತಿದ್ದಾನೆ. ನಿನ್ನನ್ನು ಮಾತಿನಲ್ಲಿ ಸಿಕ್ಕಿಸುವುದಕ್ಕಾಗಿ, ನೀನು ಆಡಿದ ಮಾತು ನಿನಗೆ ಉರುಳಾಗುವ ಆಗಿಸುವುದಕ್ಕಾಗಿ ತೋ ಅನೇಕ ತಂತ್ರಗಳು ಸೈತಾನನು ಉಳುತ್ತ ನಿನ್ನ ಪರವಾಗಿ ಉಳುತ್ತಿದ್ದಾನೆ. ಹಿಂದೆ ನಾವಿದ್ದ ಕಾಲಕ್ಕೂ ಈಗಿನ ಕಾಲಕ್ಕೂ ಭಾಳ ವ್ಯತ್ಯಾಸವಿದೆ. ಈಗ ನಾವು ಫೋನಲ್ಲಿ ಏನಾದರೂ ಮಾತಾಡೋ ರೆಕಾರ್ಡ್ ಮಾಡುವಂಥ ಸಿಸ್ಟಮ್ ಇದೆ. ನೀನು ಹೇಳಿದ್ದನ್ನು ಹೇಳಿಲ್ಲ ಅಂತ ಹೇಳಕ್ಕೆ ಬರಲ್ಲ, ಆಟೋ ರೆಕಾರ್ಡ್ ಆಗ್ತಾ ಇರ್ತದೆ ಎಲ್ಲ ಮಾತುಗಳು, ನಾವು ಆಡುವಂಥ ಮಾತುಗಳು. ಈಗ ನಾನು ಹೇಳುವುದ ಮಾತು ಯಾವ ರೀತಿ ಕ್ಯಾಮ್ರಾದಲ್ಲಿ ಶೂಟ್ ಆಗ್ತಿದೆಯೋ ಅದೇ ರೀತಿಯಲ್ಲಿ ಪರಲೋಕದಲ್ಲಿ ಕೂಡ ನಾ ಪರಲೋಕವು ಕೂಡ ನಮ್ಮ ಆಡುವ ಮಾತುಗಳೆಲ್ಲವನ್ನು ಕೂಡ ಅವನು ಅದನ್ನು ರೆಕಾರ್ಡ್ ಮಾಡಿಕೊಳ್ಳುತ್ತಾ ಇದ್ದಾನೆ ವಿತ್ ಎವಿಡೆನ್ಸ್. ಆದ್ದರಿಂದ ಎಲ್ಲೋ ನಿನ್ನನ್ನು ಸಿಕ್ಕಿಸುವುದಕ್ಕಾಗಿ ಮಾತನಾಡಬಾರದನ್ನು ಮಾತನಾಡಿಸಿ, ಮಾತನಾಡಬೇಕಾದದನ್ನು ಮಾತನಾಡಿಸದೆ ಅವಳ ನಿನ್ನನ್ನು ಸಿಕ್ಕಿಸುವುದಕ್ಕೆ ಸೈತಾನನು ನಿನ್ನ ಪರವಾಗಿ ನಿನ್ನ ವಿಷಯದಲ್ಲಿ ಒಂದು ಕುತಂತ್ರವನ್ನು ಹೂಡುತ್ತಿದ್ದಾನೆ. ಆದುದರಿಂದ ನಿನ್ನ ನಾಲಿಗೆ ವಿಚಾರದಲ್ಲಿ, ನಿನ್ನ ತುಟಿಯ ವಿಚಾರದಲ್ಲಿ ಜಾಗರೂಕತನಾಗಿರಬೇಕೆಂಬುದಾಗಿ ಈ ದಿನದ ಸಂದೇಶದ ಮುಖ್ಯ ತಾತ್ಪರ್ಯ. Be careful about your tongue. ನಾಲಿಗೆಯನ್ನ ನಾಲಿಗೆಗೆ ಎಲುಬಿಲ್ಲ ಅಂತ ಹೇಳ್ತಾರೆ. ಏನ್ ಬೇಕಾದ್ರೆ ಮಾತನಾಡುತ್ತೆ ಅಂತ ಹೇಳ್ತಾರೆ. ಎಲುಬಿಲ್ಲದಿರುವಂತಹ ಒಂದೇ ಒಂದು ಅವಯವ ಅಂದರೆ ನಾಲಿಗೆ. ಹೆಂಗ್ ಬೇಕಾದ್ರೆ ಫೋಲ್ಡ್ ಮಾಡ್ತೀವಿ ನಾವು, ಹೆಂಗ್ ಬೇಕಾದ್ರೆ ಉಲ್ಟಾ ಹೊಡಿತೀವಿ ಅಂತ ಅದರ ಅರ್ಥ. ಹೀಗೆ ಎಲುಬಿಲ್ಲದ ನಾಲಿಗೆಯನ್ನ ಯಾಕೋಬನು ಕಾಡುಗಿಚ್ಚಿಗೆ ಹೋಲಿಸುತ್ತಾನೆ. ನಾವು ಕಡಿಮೆ ಮಾತನಾಡುವುದು ಆದಷ್ಟು ಒಳ್ಳೆಯದು. ಹತ್ತು ಮಾತನಾಡಬೇಕಾಗಿರೋ ಜಾಗದಲ್ಲಿ ಒಂದು ಐದು ಆರು ಮಾತನಾಡಿ, ಮತ್ತೆ ಕೆಲವು ಸಂದರ್ಭದಲ್ಲಿ ಮಾತನಾಡಬೇಕಾಗಿರೋ ಸ್ಥಳದಲ್ಲಿ ನಾವು ಮಾತನಾಡದಿರುವುದು ಕೂಡ ತಪ್ಪು, ಅದನ್ನು ಕೂಡ ನಾವು ಹೇಳ್ತೇನೆ. ಆದ್ದರಿಂದ ಎಲ್ಲಿ ಏನನ್ನ ಮಾತನಾಡಬೇಕೆಂಬುದಾಗಿ ದೇವರ ಪವಿತ್ರಾತ್ಮನಲ್ಲಿ ಜ್ಞಾನವನ್ನು ತಿಳಿದುಕೊಂಡು ಜ್ಞಾನ ಸಂಪನ್ನರಾಗಿ ನೀವು ಮಾತನಾಡುವಾಗ ನಾವು ಸಿಕ್ಕಿಕೊಳ್ಳುವುದಿಲ್ಲ.
ಪೌಲನನ್ನ ಸೆರೆಯಾಳಾಗಿ ಕೊಂಡು ಹೋಗುವಾಗ ಆ ರಾತ್ರಿಯಲ್ಲಿ, ಹಿಂದಿನ ದಿನ ರಾತ್ರಿಯಲ್ಲಿ ದೇವರಾತ್ಮನ ಪೌಲನ ಬಳಿಯಲ್ಲಿ, ನೀನೇನು ಯೋಚನೆ ಮಾಡು, ಅಲ್ಲಿ ಏನನ್ನ ಮಾತನಾಡಬೇಕು ನಾನು ತಿಳಿಯಪಡಿಸ್ತೇನೆ, ಅಷ್ಟನ್ನೇ ಮಾತನಾಡು. ಹಾಗೆ ಪೌಲನು ಹೋಗಿ ಅಬ್ರಿ ಅಗ್ರಿಪ್ಪನ ಮುಂದೆ ನಿಂತು ಸುವಾರ್ತೆಯನ್ನು ಸಾರ್ಬಿಡ್ತಾನೆ. ಮಾತುಗಳನ್ನು ಕೇಳಿ ಅಗ್ರಿಪ್ಪ ಹೇಳ್ತಾನೆ, ಏನು ನೀನು ನನ್ನನ್ನು ಕ್ರೈಸ್ತನಾಗೋದಕ್ಕೆ ಒಡಂಬಡಿಸ್ತಾ ಇದೀಯಾ ಎಂಬುದಾಗಿ ಎಲ್ಲ ಪ್ರಶ್ನೆ ಬಂದರೆ ನೋಡಿ ಎಷ್ಟರ ಮಟ್ಟಿಗೆ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾನೆ. ಪ್ರಿಯ ಸ್ನೇಹಿತನೇ, ನಾನು ಇವತ್ತು ನಿಮಗೆ ಒಂದು ಸಣ್ಣ ಚರಿತ್ರೆ ಒಟ್ಟಿಗೆ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನನ್ನ ಸಂದೇಶದ ಮುಖ್ಯ ಭಾಗಕ್ಕೆ ಬರ್ತದೇನೆ. ಅರಣ್ಯಕಾಂಡ ಹದಿನಾಲ್ಕನೇ ಅಧ್ಯಾಯಕ್ಕೆ ದಯವಿಟ್ಟು ಬನ್ನಿ. ಅರಣ್ಯಕಾಂಡ ಹದಿನಾಲ್ಕನೇ ಅಧ್ಯಾಯ. ಇದನ್ನು ಕೇಳಿ ಜನ ಸಮೂಹವೆಲ್ಲರೂ ಗುಲ್ಲು ಮಾಡಿ ಬಹಳ ಕೂಗಿಕೊಂಡರು. ಆ ರಾತ್ರಿಯಲ್ಲಿ ಜನರು ಅಳುತ್ತಾ ಇದ್ದರು. ವಚನ ಎರಡು, ಹದಿನಾಲ್ಕು ಎರಡು. ಇಸ್ರಾಯೇಲೆಲ್ಲರ ಎಲ್ಲರೂ ಮೋಶೆ ಆರೋನರಿಗೆ ವಿರುದ್ಧವಾಗಿ ಗುಣುಗುಟ್ಟಿ, ನಾವು ಐಗುಪ್ತದಲ್ಲೇ ಸತ್ತಿದ್ದರೆ ಎಷ್ಟೋ ಮೇಲಾಗುತ್ತಿತ್ತು, ಈ ಅರಣ್ಯದಲ್ಲಿ ಆದರೂ ಸತ್ತರೆ ಮೇಲಾಗುತ್ತಿತ್ತು ಎಂದರು. ಮೂರನೇ ವಾಕ್ಯ, ಯೆಹೋವನು ನಮ್ಮನ್ನು ಯಾಕೆ ಕತ್ತಿ ಬಾಯಿಯಿಂದ ಸಾಯಿಸುವುದಕ್ಕೆ ಈ ದೇಶಕ್ಕೆ ಬರಮಾಡುತ್ತಾನೆ? ನಮ್ಮ ಹೆಂಡರು ಮಕ್ಕಳು ಪರರ ಪಾಲಾಗುತ್ತಾರಲ್ಲ, ನಾವು ಐಗುಪ್ತ ದೇಶಕ್ಕೆ ತಿರುಗಿ ಹೋಗುವುದು ಒಳ್ಳೆಯದಲ್ಲವೇ ಎಂದು ಹೇಳಿಕೊಳ್ಳುತ್ತಾ ಒಬ್ಬರನ್ನು ಆ ಸಂಗಡಲೊಬ್ಬರು, ನಾವು ನಾಯಕರನ್ನು ನೇಮಿಸಿಕೊಂಡು ಐಗುಪ್ತ ದೇಶಕ್ಕೆ ತಿರುಗಿ ಹೋಗೋಣ ಎಂದು ಮಾತನಾಡಿಕೊಳ್ಳುತ್ತಾ ಇದ್ದರು. ಏನ್ ಬರ್ತಾ ಇದೆ ಇವರ ಮಾತಿನಲ್ಲಿ, ಇಸ್ರಾಯೇಲರ ಮಾತಿನಲ್ಲಿ? ಅವರ ಮಾತಿನ ಈ ನಾಲ್ಕು ವಾಕ್ಯಗಳು ಅದರಲ್ಲಿ ಬರೀ ನೆಗೆಟಿವ್ ಮಾತ್ರ ಕೂಡಿದೆ. ಆ ನಾಲ್ಕು ವಾಕ್ಯಗಳ ತಾತ್ಪರ್ಯವಿಷ್ಟೇ, ನಮಗೆ ಸತ್ತರೆ ಚೆನ್ನಾಗಿತ್ತು ಎಂಬುದಾಗಿ. ಸ್ತೋತ್ರ. ಆದರೆ ಯೆಹೋವ ದೇವರು ಅವರನ್ನ ಐಗುಪ್ತರ ಕೈಯಿಂದ ಬಿಡಿಸಿಕೊಂಡು ಬಂದದರ ಉದ್ದೇಶ ಕೊಲ್ಲುವುದಕ್ಕೋ ಅಲ್ಲ. ಯಾತಕ್ಕಾಗಿ ದೇವರು ಅವರನ್ನು ಐಗುಪ್ತ ದೇಶದಿಂದ ಬಿಡಿಸಿಕೊಂಡು ಬಂದನು? ಅವರನ್ನ ಉನ್ನತ ಜನಾಂಗವಾಗಿ ಮಾಡುವುದಕ್ಕಾಗಿ. ಧರ್ಮೋಪದೇಶ ಕಂಡ ಆರನೇ ಇಪ್ಪತ್ವ ಮೂರನೇ ವಾಕ್ಯದಲ್ಲಿ, ನಾನು ನಿಮ್ಮನ್ನು ಬಿಡಿಸಿಕೊಂಡ ಉದ್ದೇಶ ನಿಮ್ಮನ್ನು ಉನ್ನತ ಜನಾಂಗವಾಗಿ ಮಾಡುವುದಕ್ಕಾಗಿ, ಎಲ್ಲ ಜನಗಳು ನೋಡುವ ಹಾಗೆ ನಿಮ್ಮನ್ನು ಮೇಲಕ್ಕೆ ತರುವುದಕ್ಕಾಗಿ ನಾನು ನಿಮ್ಮನ್ನು ಆರಿಸಿಕೊಂಡು ಬಂದೆ ಎಂಬುದಾಗಿ ನಾವು ಓದ್ತೇವೆ. ನೋಡೋಣ ಧರ್ಮೋಪದೇಶ ಕಂಡ ಆರನೇ ಅಧ್ಯಾಯದ ಇಪ್ಪತ್ತ ಮೂರನೇ ವಾಕ್ಯ. ತಾನು ನಮ್ಮ ಪಿತೃಗಳ ಪ್ರಮಾಣ ಮಾಡಿಕೊಟ್ಟ ದೇಶದಲ್ಲಿ ನಮ್ಮನ್ನು ಸೇರಿಸುವುದಕ್ಕೆ ಐಗುಪ್ತದ ನಿಮ್ಮನ್ನು ಬರಮಾಡಿದನು. ಈ ಕಾರಣ ಯಾತಕ್ಕಾಗಿ ದೇವರು ನಮ್ಮನ್ನು ಬರ ನಮ್ಮನ್ನ ದೇವರು ನಮ್ಮ ಪಿತೃಗಳಿಗೆ ಪ್ರಮಾಣ ಮಾಡಿಕೊಟ್ಟ ದೇಶದಲ್ಲಿ ನಮ್ಮನ್ನು ನಿಲ್ಲಿಸುವುದಕ್ಕಾಗಿ. ಆದರೆ ಇವ್ರು ಹೇಳ್ತಾ ಇದ್ದಾರೆ, ನಮಗೆ ಸತ್ತರೆ ಒಳ್ಳೆಯದಾಗಿತ್ತು. ಅವರ ಮಾತುಗಳೆಲ್ಲ ನೆಗೆಟಿವ್ ನೆಗೆಟಿವ್ ನೆಗೆಟಿವ್. ನಾವು ಕೇಳೋ ಅವರೆಲ್ಲರೂ ಏನು ಮಾಡ್ತಾರೆ, ಗಲ್ಲು ಅಲ್ಲ ಗುಲ್ಲು ಮಾಡಿ ಬಹಳ ಕೂಗಿಕೊಂಡರು. ರಾತ್ರಿಯೆಲ್ಲ ಅಳುತ್ತಿದ್ದರು. ಇಸ್ರಾಯೇಲರು ಮೋಶೆಗೆ ವಿರುದ್ಧವಾಗಿ ಗುಣುಗುಟ್ಟಿ, ಪದ ನೋಡ್ರಿ, ಗುಣುಗುಟ್ಟಿ, ಇನ್ನು ನೆಗೆಟಿವ್ ಮಾತುಗಳನ್ನ, ಅವರ ಗುಣುಗುಟ್ಟ ಮಾತು, ನಾವು ಐಗುಪ್ತದಲ್ಲಿ ಸತ್ತರೆ ಚೆನ್ನಾಗಿತ್ತು, ಅರಣ್ಯದಲ್ಲಿ ಆದರೂ ಸತ್ತರೆ ಚೆನ್ನಾಗಿತ್ತು, ಎಲ್ಲ ಬೇರೆ ಸಾವಿನ ಮಾತುಗಳೇ ಅವರು ನುಡಿಯುತ್ತಿದ್ದಾರೆ.
ಕಾರಣ ಏನಂದ್ರೆ ಅದರ ಹದಿಮೂರನೇ ಅಧ್ಯಾಯದಲ್ಲಿ ನೋಡ್ತೇವೆ, ಅವರು ನಫಾಲಿಗಳನ್ನು ನೋಡಿದ್ರು ಎಂಬುದಾಗಿ ನೋಡ್ತೇವೆ. ನಫಾಲಿಗಳು ಅಂದರೆ ಪರಾಕ್ರಮಶಾಲಿಗಳನ್ನು ನೋಡಿದರು. ಅದನ್ನು ನೋಡಿ ಅವರು ಹಂಗೆ ಹೇಳ್ತಾ ಇದ್ದಾರೆ. ಹತ್ತು ಜನರು ಹೇಳಿದ್ರು, ಆ ನಫಾಲಿಗಳ ಮುಂದೆ ನಾವು ಮಿಡತೆಯಂತಿದ್ದೇವೆ, ಅವರು ನಮ್ಮನ್ನು ತುಳಿದು ಬಿಟ್ಟರೆ ನಾವು ಉಳಿಯೋದಿಲ್ಲ ಎಂಬುದಾಗಿ. ಆ ಮಾತಿನ ಮೇರೆಗೆ ಅವರಂತಂದ್ರೆ ನಾವು ಸಾಯ್ತೇವೆ ಎಂಬುದು. ಆದರೆ ಅವರನ್ನು ನಡೆಸಿಕೊಂಡು ಬಂದಂಥ ದೇವರನ್ನು ನೋಡ್ತಾ ಇಲ್ಲ ಅವರು. ಪ್ರಿಯ ವೀಕ್ಷಕರೇ, ನನ್ನ ಸಂದೇಶವನ್ನ ವೀಕ್ಷಿಸುತ್ತಿರುವಂಥ ನನ್ನ ಪ್ರಿಯ ಸ್ನೇಹಿತನೇ, ಇವತ್ತಿನ ಈ ಸಂದೇಶದಲ್ಲಿ ದೇವರಾತ್ಮನು ನಿನ್ನ ನಾಲಿಗೆಯನ್ನು ಕಂಟ್ರೋಲ್ ಇಟ್ಟುಕೊಳ್ಳೋದಕ್ಕೆ ಒಂದು ಬುದ್ಧಿ ಉಪದೇಶವನ್ನು ಕೊಡ್ತಾ ಇದ್ದಾನೆ. ಒಬ್ರು ಹೇಳಿದ್ದನ್ನು ನಾನು ನಿಮಗೆ ಹೇಳ್ತೇನೆ. ನಾಲಿಗೆ ಹಲ್ಲುಗಳ ಅಥವಾ ನಮ್ಮ ಎರಡು ಹಲ್ಲಿನ ಒಳಗಿರ್ತದೆ. ಮೂವತ್ತೆರಡು ಹಲ್ಲುಗಳಿದೆ ಎಂಬುದಾಗಿ ವೈದ್ಯರು ಹೇಳ್ತಾರೆ. ತರ್ಟಿ ಟು ಅಲ್ವಾ, ಮೂವತ್ತೆರಡು ಹಲ್ಲು. ಮೂವತ್ತೆರಡು ಸಿಪಾಯಿಗಳನ್ನ ದೇವರು ಕೊಟ್ಟಿದ್ದಾನೆ ನಾಲಿಗೆಯನ್ನ ಕಾಯುವುದಕ್ಕಾಗಿ. ಆದರೆ ಅದನ್ನು ಮೀರಿಸಿ ನಾಲಿಗೆ ಹೊರಗಡೆ ಬರ್ತದೆ. ಹಲ್ಲುಗಳು ನಾಲಿಗೆಯನ್ನ ಕಾಪಾಡುವುದಕ್ಕಾಗಿ. ಆದರೆ ಈ ನಾಲಿಗೆ ಇದನ್ನ ಯಾವ್ದನ್ನು ಬಗ್ಗಲ್ಲ. ನಾಲಿಗೆ ಹಲ್ಲುಗಳು ಹುಟ್ಟುವುದಕ್ಕಿಂತ ಮುಂಚೆನೆ ನಾಲಿಗೆ ಇದ್ದವು. ಆದ್ದರಿಂದ ನಾಲಿಗೆ ಹೇಳ್ತದೆ, ನಾನೇ ಸೀನಿಯರ್, ನಿಮ್ಮ ನಿಮಗಿಂತ ನಾನೇ ಸೀನಿಯರ್. ಪ್ರಿಯ ದೇವರ ಮಕ್ಕಳೇ, ಗಮನಿಸಿ, ನೆಗೆಟಿವ್ ಮಾತನಾಡಿದಂಥ ಇಸ್ರಾಯೇಲರಿಗೆ ಏನಾಯಿತು? ಬನ್ನಿ, ಆ ನಾನು ಓದುವಲ್ಲ, ದೇವರು ಅವರನ್ನು ಕರ್ಕೊಂಡು ಬಂದದ್ದು ಅವರನ್ನು ನೆಲೆ ನಿಲ್ಲಿಸುವುದಕ್ಕಾಗಿ. ಆದರೆ ಅವರೇನು ಹೇಳ್ತಿದ್ದಾರೆ, ನಮಗೆ ಸತ್ತರೆ ಚೆನ್ನಾಗಿತ್ತು ಎಂಬುದಾಗಿ ಅವ್ರು ಹೇಳಿದರ ಮಾತಿನ ಪರಿಣಾಮ ಹದಿನಾಲ್ಕನೇ ಅಧ್ಯಾಯ ಅರಣ್ಯಕಾಂಡ ಹದಿನಾಲ್ಕನೇ ಅಧ್ಯಾಯ ಮೂವತ್ತಾರು ಮೂವತ್ತೇಳನೇ ವಾಕ್ಯದಲ್ಲಿ ಓದ್ತೇವೆ. ಆ ದೇಶವನ್ನು ಸಂಚರಿಸಿ ನೋಡುವುದಕ್ಕೆ ಮೋಶೆಯಿಂದ ಕಳಿಸಲ್ಪಟ್ಟು ಹಿಂತಿರುಗಿ ಬಂದು ಆ ದೇಶದ ವಿಷಯದಲ್ಲಿ ಅಶುಭ ಸಮಾಚಾರವನ್ನು ಹೇಳಿದ. ನೋಡಿ, ಅಶುಭ ನೆಗೆಟಿವ್ ಮಾತನ್ನು ಹೇಳಿ ಹೇಳಿ ಸರ್ವ ಸಮೂಹವನ್ನು ಅವನಿಗೆ ವಿರೋಧವಾಗಿ ಗುಣುಗುಟ್ಟುವಂತೆ ಮಾಡಿದ ಮನುಷ್ಯರು ಯೆಹೋವನ ಸನ್ನಿಧಿಯಲ್ಲಿ ವ್ಯಾಧಿಯಿಂದ ಸತ್ತರು. ನಮಗೆ ಸಾಯಬೇಕಾಗಿತ್ತು ಎಂಬುದಾಗಿ ಅವರು ಕೇಳಿಕೊಂಡರು, ಅದು ಅವರಿಗೆ ಸಂಭವಿಸಿತು. ನಾನು ಮತ್ತೊಂದು ವಾಕ್ಯವನ್ನು ಅದೇ ಅಧ್ಯಾಯದಲ್ಲಿ ಓದಲಿ ನಿಮಗೆ ಓದಿ ಕೇಳಿಸ್ತೇನೆ, ದಯವಿಟ್ಟು ನೋಡ್ರಿ. ಅದರ ಮೂವತ್ತ ಒಂದನೇ ವಾಕ್ಯ ಸಹ. ಆದರೆ ಪರರ ಪಾಲಾಗುವುದೆಂದು ನೀವು ಹೇಳಿದ ನಿಮ್ಮ ಚಿಕ್ಕ ಮಕ್ಕಳನ್ನು ಅಲ್ಲಿಗೆ ಸೇರಿಸುವನು, ನೀವು ಬೇಡವೆಂದು ಹೇಳಿದ ದೇಶವನ್ನು ನೀವು ಅನುಭವಿಸುವರು, ನೀವಂತೂ ಈ ಅರಣ್ಯದಲ್ಲೇ ಸಾಯುವಿರಿ. ಆ ವಾಕ್ಯ ನೋಡಿದ್ರಲ್ಲ, ನೀವಂತೂ ಈ ಅರಣ್ಯ, ಯಾರು ದೇವರು ಹೇಳ್ತಾ ಇದ್ದಾನೆ, ನೀವು ಸಾವನ್ನ ಬಯಸಿದ್ರಲ್ಲ, ಅದಕ್ಕೆ ನಾನು ನಿಮ್ಮನ್ನ ಏನು ಮಾಡ್ತೇನೆ, ನಿಮ್ಮ ಮಕ್ಕಳನ್ನ ಸೇರಿಸ್ತೇನೆ, ಆದರೆ ನಿಮ್ಮನ್ನು ನಾನು ಸೇರಿಸುವುದಿಲ್ಲ. ನಿಮ್ಮೆಲ್ಲರ ಶವಗಳು ಈ ಅರಣ್ಯದಲ್ಲಿ ಬೀಳುವ ಪರ್ಯಂತರ ನೀವು ಮಾಡಿದ ದ್ರೋಹದ ಫಲವನ್ನು ನಿಮ್ಮ ಮಕ್ಕಳು ಅನುಭವಿಸುವರು. ನಲವತ್ತು ವರ್ಷ ಅರಣ್ಯ ನಿವಾಸಿಗಳಾಗಿರಬೇಕು.
ಸ್ತೋತ್ರ. ಯೆಹೋವ ದೇವರು ನಮ್ಮ ಮಾತನ್ನ ಕೇಳುತ್ತಾ ಇದ್ದಾನೆ. ಇಸ್ರಾಯೇಲರು ಹೇಳಿದ ಮಾತನ್ನ ಕೇಳಿ ಅವನು ಕೋಪಗೊಂಡು ಹೇಳ್ತಾ ಇದ್ದಾನೆ, ನೀವು ಅಶುಭವನ್ನು ಆಡುವವರಾಗಿದ್ದೀರಿ, ಆದುದರಿಂದ ನಿಮ್ಮ ಮಾತಿನ ಹಾಗೆ ನೀವು ಈ ಅರಣ್ಯದಲ್ಲಿ ಸಾಯುವಿರಿ. ಪ್ರಿಯ ದೇವರ ಮಕ್ಕಳೇ, ಸುಮಾರು ಆರು ಲಕ್ಷ ಗಂಡ ಆಳುಗಳು ಗಂಡಸರು ಹೊರಟಂತ ಈ ಪ್ರಯಾಣದಲ್ಲಿ ಎರಡು ಜನರು ಮಾತ್ರ ಸೇರಿದರು. ಮಿಕ್ಕಿದವರೆಲ್ಲರ ದಾರಿಯಲ್ಲಿ ಶವವಾದರು. ಕಾರಣ, ಅಶುಭವನ್ನು ಆಡುವುದರಿಂದ, ನೆಗೆಟಿವ್ ಹಬ್ಬಿಸುವುದರಿಂದ. ಸ್ತೋತ್ರ. ಈ ನನ್ನ ಸಂದೇಶವನ್ನು ಕೇಳುತ್ತಿರುವ ನನ್ನ ಪ್ರಿಯ ಸಹೋದರನೇ, ಈ ಸಂದೇಶ ನಿನ್ನ ಜೀವಿತದಲ್ಲಿ ಕೇಳಲಿಕ್ಕೆ ನಿನಗೆ ಇಷ್ಟವಾಗದಿದ್ದರೂ ಕೂಡ ಇದು ಬುದ್ಧಿ ಉಪದೇಶವಾಗಿದೆ. ಈ ಮುಂಜಾನೆ ನಿನ್ನ ಕೆಲಸಕ್ಕೆ ಹೊರಡುವುದಕ್ಕಿಂತ ಮುಂಚೆ, ನಿನ್ನ ಕಾರ್ಯಗಳಿಗೆ ಹೋಗುವುದಕ್ಕಿಂತ ಮುಂಚೆ ಸರ್ವಶಕ್ತನಾಗಿರೋ ದೇವರು ನಿನ್ನ ಸಂಗಡ ಮಾತನಾಡುತ್ತಿದ್ದಾನೆ. ನಿನ್ನ ನಾಲಿಗೆಯನ್ನು ಸ್ವಲ್ಪ ಕಂಟ್ರೋಲಿಗೆ ಇಟ್ಕೋ, ಸ್ವಲ್ಪ ಕೋಪವನ್ನು ಸ್ವಲ್ಪ ಕಂಟ್ರೋಲಿಗೆ ತೆಗೆದುಕೋ, ಸ್ವಲ್ಪ ನಾಲಿಗೆಯನ್ನು ಬಿಗಿಯಾಗಿ ಹಿಡಿದುಕೋ. ಯಾಕಂದರೆ ನಿನ್ನ ನೀನು ಅರಿಯದೆ ನಿನಗೆ ವಿರುದ್ಧವಾಗಿ ಸೈತಾನನು ತಂತ್ರವನ್ನು ಹೂಡಿದ್ದಾನೆ. Please be careful. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ದೇವರೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ನಿನ್ನ ಮಗಳಿಗಾಗಿ ನಾನು ಪ್ರಾರ್ಥಿಸ್ತೇನೆ, ಈ ನಿನ್ನ ಮಗನಿಗಾಗಿ ನಾನು ಪ್ರಾರ್ಥಿಸ್ತೇನೆ, ಈ ಸಹೋದರನಿಗಾಗಿ, ತಂದೆಗಾಗಿ ನಾನು ಪ್ರಾರ್ಥಿಸ್ತೇನೆ. ದೇವರೇ, ಇವತ್ತಿನ ಅವರ ಕೆಲಸದಲ್ಲಿ ಸೈತಾನನು ಅವರನ್ನು ನಾಲಿಗೆಯಲ್ಲಿ ಸಿಕ್ಕಿಸುವುದಕ್ಕಾಗಿ ಪ್ರಯತ್ನಿಸುತ್ತಿರುವಾಗಲೇ ನಿನ್ನ ಆತ್ಮನವರಿಗೆ ಸಹಾಯಕನಾಗಿ ಬರಬೇಕೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ನಿನ್ನ ಕೃಪೆ ಕೊಟ್ಟು ಅವರನ್ನು ನಡೆಸು. ಶತ್ರುವಿನ ವಶವಾಗದಂತೆ, ಸೈತಾನನ ಪಾಲಾಗದಂತೆ ನಿನ್ನ ಮಕ್ಕಳನ್ನು ನೀನು ಕಾಯಬೇಕೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಅನುಗ್ರಹಿಸು ಯೇಸು ಕ್ರಿಸ್ತ ನಾಮದಲ್ಲಿ ತಂದೆ, ಆಮೇನ್. ಪ್ರಿಯ ವೀಕ್ಷಕರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಅಶುಭವನ್ನು ಹೇಳದೆ, ಅಶುಭವನ್ನು ಸಾರದೆ, ಅಶುಭವನ್ನು ಅದನ್ನು ಮತ್ತೆ ಮತ್ತೆ ರೀಪೋಸ್ಟ್ ಮಾಡದೆ ಶುಭವನ್ನು ಸಾರಿರಿ. ದೇವರು ನಿಮಗೆ ಮೇಲುಗಳನ್ನು ತರಲಿ. God bless you. Thank you.